Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಇವರು ವ್ಲಾಗ್ ಶುರು ಮಾಡಬೇಕಾದ್ರೆ ಬೀಗ ಹಾಕ್ತಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ವ್ಲಾಗ್ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ ತಮ್ಲೈನ್ ನೋಡಿದ ತಕ್ಷಣ ಎಲ್ಲಿಗೆ ಹೋಗಿದ್ದೀವಿ ಅಂತ. ಬನ್ನಿ ಹೇಳ್ತೀನಿ. ಇವತ್ತು ರಾತ್ರಿ ಹನ್ನೊಂದು ಗಂಟೆಯಿಂದ, ಅಂದರೆ ಮೂರನೇ ತಾರೀಕು ಶನಿವಾರ ಹನ್ನೊಂದು ಗಂಟೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಾವು ಹೋಗ್ತಾ ಇರೋದು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ, ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಫಸ್ಟ್ ಟೈಮ್ ಹೋಗ್ತಾ ಇರೋದು. ಭೀಮನ ಅಮಾವಾಸ್ಯೆ ದಿನ ಅಲ್ಲೊಂದು ವಿಶೇಷ ಪೂಜೆ ನಡೆಯುತ್ತೆ. ಅಂದರೆ ಮೂಲ ದೇವರಿಗೆ ಅಲ್ಲಿ ಅಭಿಷೇಕ ಮಾಡೋದಾಗಿರ್ಬೋದು, ಅಥವಾ ಅದರ ದರ್ಶನ ವರ್ಷಕ್ಕೊಂದೇ ಸರಿ ಅಂತೆ ಅದು ಓಪನ್ ಮಾಡೋದು ಮೂಲ ದೇವ್ರನ್ನ. ಸೊ ಅದ್ರ ದರ್ಶನ ಪಡೆಯೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಅದು ನಾಲ್ಕು ಗಂಟೆ ನಾಲ ನಾಲ್ಕನೇ ತಾರೀಕು ಬೆಳಗಿನ ಜಾವ ಎರಡು ಗಂಟೆಯಿಂದ ಮಾರನೇ ದಿನ ಮಧ್ಯಾಹ್ನ ಎರಡು ಗಂಟೆವರೆಗೂ ಮಾತ್ರ, ಅಂದರೆ ಟ್ವೆಲ್ ಅವರ್ಸ್ ಮಾತ್ರನೇ ಅದ್ರ ದರ್ಶನ ಮಾಡೋ ಅಂಥ ಭಾಗ್ಯ ಇರುತ್ತೆ ಭಕ್ತಾದಿಗಳಿಗೆ. ಹಾಗೆ ಅಭಿಷೇಕ ಮಾಡಿಸ್ತಾರೆ. ಹೋಗಿ ಹೋಗಿರ್ತೀವಲ್ವ ನಾವೆಲ್ಲ ಭಕ್ತಾದಿಗಳು, ನಮ್ಮ ಕೈಲಿ ಒಂದು ಸ್ವಲ್ಪ ಅಭಿಷೇಕನ ಮಾಡಿಸ್ತಾರೆ. ಸೊ ಆ ಭಾಗ್ಯ ನಮಗೂ ಸಿಗಲಿ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಖಂಡಿತ ನನಗಿದು ಹೋಗ್ತಾ ಇರೋದು ಫಸ್ಟ್ ಟೈಮು, ನಮಗೆ ಗೊತ್ತಿರಲಿಲ್ಲ ಹೇಗೆ ಹೋಗೋದು ಏನು ಅಂತ. ಆಲ್ರೆಡಿ ಬಂದು ರೀಚ್ ಆದ್ವಿ ನಾವು. ಮ್ಯಾಪ್ ಹಾಕ್ಕೊಂಡು ಬಂದಿದ್ದು ನಾವು. ಹನ್ನೊಂದು ಗಂಟೆಗೆ ನಾವು ಮನೆ ಬಿಟ್ಟಿದ್ದಕ್ಕೆ ಸುಮಾರು ಒಂದು ಒಂದೂವರೆ ಆಗಿತ್ತು ಅನ್ಕೋತೀನಿ. ನೋಡಿ ಎಷ್ಟು ಜನ ಬಂದಿದ್ದಾರೆ. ನಾವು ಬಂದು ಪಾರ್ಕ್ ಮಾಡೋ ಅಷ್ಟರಲ್ಲಿ ಎಷ್ಟು ಜನ ಬಂದಿದ್ದಾರೆ ಯಪ್ಪ. ನಿಜವಾಗ್ಲೂ ನಾನು ಅಂದ್ಕೊಂಡೆ ಜನ ಯಾರೂ ಇರಲ್ಲ, ಆ ರಶ್ ಕಡಿಮೆ ಇರುತ್ತೆ, ತೀರಾ ಕಡಿಮೆ ಇರುತ್ತೆ ಅಂತ ಅಂದ್ಕೊಂಡು ಹೋದ್ವಿ ನಾವು. ನಮ್ಮ ಥರನೇ ಬೇಗ ಹೋದರೆ ಜನ ಕಡಿಮೆ ಇರ್ತಾರೆ ಅಂತ ಅಂದ್ಕೊಂಡು ಬಂದಿರೋರೇ ನೂರಾರು ಜನ ಇದ್ದರು ಅಲ್ಲಿ. ಸೊ ಇದು ಎಂಟ್ರೆನ್ಸು, ಇವಾಗ ಹೊಸ್ದಾಗಿ ಮಾಡಿರೋದವರು ಮಾಡಿರೋದಂತೆ ಎಂಟ್ರೆನ್ಸು. ನಾನು ಫಸ್ಟ್ ಟೈಮ್ ಹೋಗಿರೋಲ್ವ, ನನಗೆ ಗೊತ್ತಿಲ್ಲ, ಅಲ್ಲಿರೋರೆಲ್ಲ ಹೇಳಿದ್ದು. ಸೊ ಅವ್ರು ಹೇಳ್ತಾಯಿದ್ರು ಇಲ್ಲಿ ಏನೂ ಈ ಥರ ಇರಲಿಲ್ಲ, ಇವಾಗ ಮಾಡಿರೋದು ಅಂತ. ಅಂದರೆ ಜನ ಬರ್ತಾರೆ ಅಂತ ಮಾಡಿರ್ತಾರೆ. ಸೊ ಅಲ್ಲಿಂದೆಲ್ಲ ಬಂದು ನೆಕ್ಸ್ಟ್ ಇಲ್ಲ ಅಲ್ಲೊಂದು ಬ್ರಿಡ್ಜ್ ಇದೆ, ಚಿಕ್ಕದು ಬ್ರಿಡ್ಜ್ ಇದೆ ದೇವ ದೇವ್ರ ಎದುರುಗಡೆನೆ. ಅಲ್ಲೊಂದು ವಿಡಿಯೋ ಮಾಡ್ಕೊಂಡ್ವಿ. ದೇವರಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಲೈಟ್ ಬೆಳಕಿಗೆಲ್ಲ. ಸೊ ಅಲ್ಲಿಂದ ಇಳಿದು ಅದು ಎಂಟ್ರೆನ್ಸು. ಎಂಟ್ರೆನ್ಸಿಂದ ಅಲ್ಲಿ ಹೋಗಬೇಕಾದ್ರೆ ಅಲ್ಲಿ ಫಸ್ಟು ಒಂದು ನವಗ್ರಹದ ಸುತ್ತೋದು ನವಗ್ರಹ ಅದು ಕಾಣಿಸುತ್ತೆ. ಅಲ್ಲಿಂದನೇ ಶುರು ಮಾಡಿರ್ತಾರೆ ತೆಂಗಿನಕಾಯಿ ಕಟ್ಟೋದಾಗಿರ್ಬೋದು ಇವೆಲ್ಲನೂ. ಹೇಳಬೇಕು ಅಂದರೆ ತೆಂಗಿನಕಾಯಿ ಕಟ್ಟೋ ಅಂಥ ಹರಕೆ ಮತ್ತು ಉಪ್ಪನ್ನ ನಾವು ನೀಸ್ಬಿಟ್ಟು ಹಾಕ್ತೀವಲ್ಲ ಅದು, ಮತ್ತು ನೀರು ಹಾಕೋ ಅಂಥದ್ದು, ಈ ಮೂರು ಇರಲಿಲ್ಲ ಅವತ್ತಿನ ದಿವಸ. ಏಕೆಂದರೆ ತುಂಬ ಜನ ಅವಾಯ್ಡ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಆ ಮೂರು ಇದನ್ನು ಏನೋ ಕಾಯಿ ಕಟ್ಟೋದಾಗಿರ್ಬೋದು, ನೀರು ಹಾಕೋದಾಗಿರ್ಬೋದು, ಉಪ್ಪು ನಿಲ್ಸೋದಾಗಿರ್ಬೋದು, ಆ ಥರದ್ದು ಇರಲಿಲ್ಲ. ಬರೀ ದರ್ಶನ ಒಂದೇ ಇದ್ದಿದ್ದು. ಸೊ ನಾವು ನಿಂತ್ಕೊಂಡಿರೋದು ಟೈಮ್ ಬಂದು ಒಂದು ಕಾಲಾಗಿತ್ತು ರಾತ್ರಿ, ಮಧ್ಯರಾತ್ರಿ ಒಂದು ಕಾಲಲ್ಲಿ ನಿಂತ್ಕೊಂಡ್ವಿ. ನಾವು ನಿಂತಿರೋ ಜಾಗಕ್ಕೂ ದೇವಸ್ಥಾನದ ಬಾಗಿಲಿಗೂ ಬರೀ ಹತ್ತೇ ಹೆಜ್ಜೆ ಇರೋದು. ಸೊ ನಾವು ಬೇಗ ಹೋಗಿ ದರ್ಶನ ಪಡಿಬೋದು ಅಂತ ನಾವು ಹಂಗೆ ತಿಳ್ಕೊತಾ ಇದ್ದರೆ ಅಲ್ಲೆಲ್ಲ ಒಳಗಡೆನೂ ಮತ್ತೆ ಜಿಗ್ಜ್ಯಾಗ್ ಲೈನ್ ಮಾಡಿದ್ದಾರೆ ನೋಡಿ, ಎಷ್ಟು ಜನ ಇದ್ದಾರೆ. ಆ ಜನ ನೋಡ್ಬಿಟ್ಟು ನಮಗಂತೂ ಸುಸ್ತಾಗಿ ಹೋಗ್ಬಿಟ್ವಿ. ನಾವು ಯಾವಾಗಪ್ಪ ಹೋಗಿ ದರ್ಶನ ಮಾಡ್ತೀವಿ, ನಮಗೆ ನಿಜವಾಗ್ಲೂ ಬೆಳಕು ಹರಿಯುತ್ತಾ ಅಥವಾ ಇನ್ನೂ ಜಾಸ್ತಿ ಆಗುತ್ತಾ ಟೈಮು ಅಂದ್ಕೊಂಡ್ವಿ. ಮತ್ತು ಅಲ್ಲಿ ಹೋಗಿ ಏನಾಯಿತು ಅಂದರೆ, ಅಲ್ಲಿ ಸ್ವಲ್ಪ ಹೊತ್ತು ನಮ್ಮನ್ನು ಅಲ್ಲಿ ಈ ತಿರುಪತಿಲೆಲ್ಲ ಕೂಡಾಕ್ತಾರೆ ನೋಡಿರಿ, ಆ ಥರ ಆಗೋಯ್ತು ನಮಗೆ. ಅಲ್ಲಿ ಹೋಗಿ ಕೂತ್ಕೊಂಡ್ವಿ, ನಿದ್ದೆ ಬರ್ತಾಯಿದೆ ಮಧ್ಯರಾತ್ರಿ. ಮಕ್ಳು ನಮ್ಮ ಮಕ್ಳಿಗೂ ನಿದ್ದೆ ಬರ್ತಾಯಿದೆ, ನಮ್ಮ ಥರನೇ ಬೇರೆ ಮಕ್ಳು ಇರ್ತಾರಲ್ಲ, ಅದರಲ್ಲೂ ಸಣ್ಣ ಮಕ್ಕಳಂತೂ ಯಪ್ಪ ಕರ್ಕೊಂಡೇ ಬರಬೇಡಿ ಈ ಥರದ್ದೆಲ್ಲ, ಈ ಥರ ಮಧ್ಯರಾತ್ರಿಲಿ ಸಣ್ಣ ಮಕ್ಕಳನ್ನಂತೂ ಕರ್ಕೊಂಡೇ ಬರಬೇಡಿ. ಬೇರೆಯವ್ರಿಗೆ ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ಯಾರಾದರೂ ಮುಂದಿನ ವರ್ಷಕ್ಕೆ ಬರೋರಾಗಿದ್ದರೆ. ಸೊ ನಾ ಅಲ್ಲಿ ಕೂತ್ಕೊಂಡಿದ್ವಿ, ನಾವು ಆಗಲಿಲ್ಲ ನಿಂತ್ಕೊಳಕ್ಕೆ, ಕೂತ್ಕೊಂಡ್ವಿ. ಒಂದು ಹಾಫ್ ಆನ್ ಅವರು ಟೈಮ್ ಆಯಿತು, ನಿದ್ದೆ ಬರ್ತಿತ್ತು. ಆಮೇಲೆ ಜನ ಎಲ್ಲ ಕೂಗೋಕ್ಕೆ ಶುರು ಮಾಡಿದ್ರು, ಕಿರ್ಚೋಕ್ಕೆ ಶುರು ಮಾಡಿದ್ರು. ಆವಾಗ ಬಿಟ್ಟರು ದೇವ್ರ ದರ್ಶನ ಮಾಡೋದಕ್ಕೆ. ಆದರೆ ಒಳಗಡೆ ನಾನು ಏನೂ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ವಿಡಿಯೋ ಮಾಡ್ತಿದ್ರು ಬೇರೆಯವರು, ಅವ್ರ ಕಡೆ ಯಾರೋ ವಿಡಿಯೋ ಮಾಡ್ತಾಯಿದ್ರು, ಬಟ್ ನಾನು ಮಾಡಲಿಲ್ಲ. ಏಕೆಂದರೆ ವಿಡಿಯೋ ಮಾಡೋಕ್ಕೆ ಹೋದರೆ ಅಲ್ಲಿ ನಾವು ದೇವ್ರನ್ನ ಕ್ಲೀನಾಗಿ ನೋಡೋಕ್ಕಾಗಲ್ಲ, ಮತ್ತು ವರ್ಷಕ್ಕೆ ಒಂದೇ ಸರಿ ಅಂತ ಬೇರೆ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಅದಕ್ಕೋಸ್ಕರ ನಮ್ಮ ಕೈಯಲ್ಲೊಂದು ಲೋಟದಲ್ಲಿ ಒಂದು ಚಿಕ್ಕ ಅಭಿಷೇಕ ಎಲ್ಲ ಅಭಿಷೇಕದ್ದು ಏನೇನು ಹಾಕಿರ್ತಾರಲ್ವ ಅದನ್ನು ಚಿಕ್ಕ ಲೋಟ ಲೋಟದಲ್ಲಿ ಸ್ವಲ್ಪ ಕೊಟ್ಟಿರ್ತಾರೆ ಎಲ್ಲರಿಗೂ. ಅದಕ್ಕೆ ದೇವ್ರಿಗೆ ದರ್ಶನ ಮಾಡಿ, ಅದಕ್ಕೆ ಅಭಿಷೇಕ ಮಾಡಿ ಆಮೇಲೆ ದೇವ್ರ ದರ್ಶನ ಮಾಡಿಕೊಂಡು ನಾವು ಆಚೆಗೆ ಬಂದಿದ್ದು.
ದೇವ್ರ ದರ್ಶನ ಮುಗಿಸ್ಕೊಂಡು ಆಚೆಗೆ ಬಂದ ಮೇಲೆ ದೇವಸ್ಥಾನದ ಹಿಂದ್ಗಡೆನೇ ಒಂದು ಆಂಜನೇಯ ಇದೆ. ಆಂಜನೇಯಗೂ ನಮಸ್ಕಾರ ಹಾಕಿ ಹಾಗೆ ಒಂದು ಕುಂಕುಮ ಭಂಡಾರ ಎಲ್ಲ ಇಟ್ಕೊಂಡು ಈ ಕಡೆ ಬಂದರೆ ಆ ಚಾಮುಂಡೇಶ್ವರಿ ಇದು ಸ್ಟ್ಯಾಚು ಎದುರುಗಡೆನೇ ಇಲ್ಲಿ ಚಾಮುಂಡೇಶ್ವರಿ ದೇವರಿಗೆ ಪೂಜೆ ಮಾಡಿಕೊಡ್ತೆ ಅಂದರೆ ಪೂಜೆ ಮಾಡಿಸ್ತಿದ್ರು, ಮಾಡಿಕೊಡ್ತಿದ್ರು. ಅದು ನಮಗೆ ಗೊತ್ತಿರಲಿಲ್ಲ ಫಸ್ಟ್ ಟೈಮ್ ಹೋಗಿರೋದ್ರಿಂದ. ಅದಕ್ಕೆ ನಮ್ಮ ಪತಿ ನಾನು ಪೂಜೆ ಸಾಮಾನು ತೊಗೊಂಬರ್ತೀನಿ, ಹೆಂಗಿದ್ರು ಬಂದಿದ್ದೀವಿ ಒಳ್ಳೆ ದಿನ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂದರು. ಸರಿ ಇಂಥವ್ರು ತೊಗೊಂಬರೋರ್ಗು ವೆಯ್ಟ್ ಮಾಡ್ತಿದ್ವಿ. ತೊಗೊಂಬಂದಮೇಲೆ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ಅಲ್ಲಂತೂ ಆ ದೇವಸ್ಥಾನ ಸಿಬ್ಬಂದಿಗಳಿಗಂತೂ ಅವಾಯ್ಡ್ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ತಿತ್ತು ಜನಗಳ್ನ. ನಾನು ಹೋದ ವರ್ಷದಿಂದ ನೋಡ್ತಾಯಿದ್ದೆ ರೀಲ್ಸಲ್ಲೆಲ್ಲ ಇದನ್ನು, ಈ ದೇವಸ್ಥಾನನ. ಬಟ್ ಅಷ್ಟು ನನಗೆ ಹೋಗಬೇಕು ಅಂತ ಅನ್ನಿಸ್ಲಿಲ್ಲ. ಈ ಸರಿ ಯಾಕೋ ಮೊನ್ನೆ ನೋಡಿದಾಗ ಹೋಗಬೇಕು ಅಂತ ಅನ್ನಿಸ್ತು. ಏಕೆಂದರೆ ಇದರಲ್ಲಿ ಏನೋ ಒಂದು ಶಕ್ತಿ ಇರೋದ್ರಿಂದನೇ ಅಷ್ಟು ಲಕ್ಷಾಂತರ ಜನ ಬರ್ತಾರಕ್ಕೆ ಸಾಧ್ಯ, ಇಲ್ಲ ಅಂದಿದ್ರೆ ಯಾರೂ ಹೋಗ್ತಿರ್ಲಿಲ್ಲ. ಸರಿ ಆಯಿತು, ಏನೋ ಒಂದು ಒಳ್ಳೆ ದಿನವೇ ಹೋಗಬೇಕು ಅಂತ ಅಂದ್ಬಿಟ್ಟು ಇವತ್ತಿನ ದಿವಸ ನಾವು ಬಂದಿದ್ದಂಥದ್ದು. ಅಲ್ಲೆಲ್ಲ ಬಸವಣ್ಣನ ನೋಡೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಅಲ್ಲೆಲ್ಲ ಆಚೆ ಜನ ಕೂತಿದ್ರು. ಅಲ್ಲಿ ಆಚೆ ಜನ ಕೂತಿರೋದು ದರ್ಶನ ಮಾಡಿ ಅಂದರೆ ದೇವ್ರ ದರ್ಶನ ಮಾಡಿ ಕೂತಿದ್ದಾರೆ ಅಂತ ಅಂದ್ಕೊಂಡ್ವಿ. ಅದು ಅದಕ್ಕಲ್ಲ, ಬಸವಣ್ಣನ ದರ್ಶನ ಮಾಡೋದಕ್ಕೆ ಅಂತಲೇ ಜನ ಎಲ್ಲ ಆಚೆ ಕಾಯ್ತಾಯಿದ್ರು, ಬಾಗಿಲು ಕ್ಲೋಸ್ ಮಾಡಿದರು. ಹಾಗಾಗಿ ಒಂದು ಹತ್ತು ನಿಮಿಷ ಬಿಡ್ತೀವಿ ಅಂದರು. ಅಷ್ಟರಲ್ಲಿ ನಾವೇನು ಮಾಡಿದ್ವಿ, ಒಂದು ಫೋಟೋಸ್ ಎಲ್ಲ ತೊಗೊಂಡು ದೇವಸ್ಥಾನ ಹಿಂದ್ಗಡೆನೇ ಪ್ರಸಾದ ಕೊಡ್ತಿದ್ದಾರೆ ಅಂತ ಹೇಳಿದ್ರು. ಸರಿ, ಇಂಥ ಪ್ರಸಾದ ಏನು ಏನೋ ತಿಂಡಿ ಇರುತ್ತೆ ಅಂತ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ನೋಡಿದ್ರೆ ಅದು ಅಕ್ಕಿ ಪಾಯಸ ಅಂತಾರಲ್ವ, ಆ ಥರದ್ದು ಕೊಡ್ತಾಯಿದ್ರು. ಬಟ್ ಅದಕ್ಕೂ ಮುಂಚೆ ನೋಡಿ, ಇದು ಸ್ಟ್ಯಾಚು ಹೇಗಿದೆ, ಎಷ್ಟು ಚೆನ್ನಾಗಿದೆ, ನಿಜ ಬಸವಣ್ಣ ಅಂತ ಅಂದ್ಕೊಂಬಿಟ್ಟೆ ನಾನು. ನಾವು ಹೋಗಿ ನಿಂತ್ಕೊಂಡು ನೋಡ್ತಾ ಇರಬೇಕಾದ್ರೇ ಅಲ್ಲಿ ಮಹಾಮಂಗಳಾರತಿನ ದೇವ್ರಿಗೆ ಮಾಡಿಬಿಟ್ಟು ನೆಕ್ಸ್ಟು ಈ ಬಸವಣ್ಣಗೂ ತೊಗೊಂಬಂದರು. ಇಲ್ಲಿ ಪೂಜೆ ಮಾಡ್ತಿದ್ದಾರಲ್ವ, ಅಂದರೆ ಮಂಗಳಾರತಿ ಮಾಡ್ತಿದ್ದಾರಲ್ವ, ಇವರೇ ಮೇನ್ ಈ ದೇವಸ್ಥಾನಕ್ಕೆ. ಸೊ ಅದೊಂದು ಭಾಗ್ಯ ಸಿಕ್ತು, ಮಹಾಮಂಗಳಾರತಿ ನೋಡೋ ಅಂಥದ್ದೊಂದು ಭಾಗ್ಯ ಸಿಕ್ತು ನಮಗೆ. ಬಸವಣ್ಣನ ನೋಡೋಕ್ಕೆ ಅಂತ ಹೋದ್ವಿ. ಅಷ್ಟರಲ್ಲೇ ಜನ ಎಲ್ಲ ನೋಡಿ ನೋಡಿ ಆಚೆಗೆ ಬರ್ತಾಯಿದ್ರು. ಅಲ್ಲಿ ಇನ್ನೊಂದೇನು ಅಂದರೆ, ಬಸವಣ್ಣನ ಒಂದೇ ಸರಿ ಮುಟ್ಟಬೇಕಂತೆ, ಎರಡನೇ ಸರಿ ಮುಟ್ಟಬಾರ್ದಂತೆ ಅಂತ ಅಲ್ಲಿರೋರು ಹೇಳ್ತಾಯಿದ್ರು. ಅದೆಲ್ಲ ಸುಳ್ಳು, ನಮಗೂ ಗೊತ್ತಿರೋದೆ. ಆದರೆ ತುಂಬ ಅಡ್ವಾಂಟೇಜ್ ತೊಗೊತಾ ಇದ್ದಾರೆ ಆ ಸಿಬ್ಬಂದಿಗಳು ಅಂತ ಹೇಳ್ಬೋದು ಜನದ ಮೇಲೆ. ಏನಾಗುತ್ತೆ, ಎರಡು ಸರಿ ಮುಟ್ಟಿದ್ರೆ, ಒಂದು ಸರಿ ಮುಟ್ಟಿ ನನ್ನ ಮಗನಿಗೆ ನಾನು ನಮಸ್ಕಾರ ಮಾಡಿ ಮಾಡಿಸ್ದೆ, ಇನ್ನೊಂದು ಸರಿ ನಾನು ಮಾಡಿಸ್ಕೊಂಡೆ, ಅಷ್ಟಕ್ಕೆ ಎರಡೆರಡು ಸರಿ ಮುಟ್ಟಬಾರ್ದು, ಒಂದೊಂದೇ ಸರಿ ಅಂತ ಹೇಳ್ತಾರೆ. ಇದು ತಪ್ಪು, ಈ ಮಾತೆಲ್ಲ ಆಡಬಾರ್ದು ಅಂತ ಅಂದ್ಕೊತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ನೀವು ಪೂರ್ತಿ ನೋಡಿದರೆ, ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಅಲ್ಲಿಂದ ಬರ್ತಾ ನಾವು ಹಾಗೆ ಕಡಲೆಪುರಿ ನೋಡಿದ್ವಿ, ಕಡಲೆಪುರಿ ತೊಗೊಂಡ್ವಿ. ಸುಮಾರು ಟೈಮಿಂಗ್ಸ್ ಎಷ್ಟೊತ್ತಾಗಿತ್ತು ಅಂದರೆ, ಅಲ್ಲಿ ನಾವು ಬಿಟ್ಟಾಗ ಐದು ಗಂಟೆ ಆಗಿತ್ತು. ದರ್ಶನ ಎಲ್ಲ ಮಾಡಿಕೊಂಡು ನಾವು ಕಾರ್ ಪಾರ್ಕಿಂಗ್ ಹತ್ರ ಬಂದಾಗ. Okay friends, bye, see you.